ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಮೊನ್ನೆ ನಾನು ಮಸ್ಸಪ್ಪು ಪೌಡ್ರು ಮಾಡಿ ಹಾಕಿದ್ದೆ ನಾನು ಯೂಟ್ಯೂಬಲ್ಲಿ. ಅದು ಇವತ್ತು ನಾನು ಮಸ್ಸಪ್ಪು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಮಸ್ಸಪ್ಪು ಮಾಡೋದಕ್ಕೆ ಇದು ತೊಗರಿ ಬೇಳೆ 100 ಗ್ರಾಮ್ ತೊಗೊಂಡಿದ್ದೀನಿ. ಇದು ಮೊಳಕೆ ಹುರುಳಿಕಾಳು, ಇದು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದು 50 ಗ್ರಾಮ್ ಅಷ್ಟು ಹಾಕಿದ್ದೀನಿ. ಆಮೇಲೆ 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು 8-10 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 3 ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಇದು 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಿಗಿಂತ ಕಡಿಮೆ ಇದೆ, ಇಷ್ಟು ತೊಗೊಂಡಿದ್ದೀನಿ. ಇದು ಪಾಲಕ್ ಸೊಪ್ಪು ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕಟ್ಟು ಕಟ್ ಮಾಡಿದ್ದೀನಿ. ಇದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಗೋಂಗೂರ ಸೊಪ್ಪು ಅಂತ ಹೇಳ್ತಾರೆ ಇದನ್ನು. ಇದನ್ನು ಹಾಕಿದರೆ ಹುಣಸೆ ಹಣ್ಣೇನು ಹಾಕಂಗಿರಲ್ಲ, ಇಲ್ಲಾಂದರೆ ಹುಣಸೆ ಹಣ್ಣು ಹಾಕಬೇಕಾಗುತ್ತೆ ಸ್ವಲ್ಪ. ಇದಿಷ್ಟು ತೊಗೊಂಡಿದ್ದೀನಿ. ಇದು ಇವಾಗ ಬೇಳೆನು ಮೊಳಕೆ ಕಾಳು ಒಂದೆರಡು ಸಲ ತೊಳ್ಕೊಳ್ಳೋಣ. ಕುಕ್ಕರ್ಗೆ ಹಾಕ್ತೀನಿ, ತೊಳ್ಕೊಂಬಿಟ್ಟು ಆಮೇಲೆ ಸೊಪ್ಪು ಇದೆಲ್ಲ ಹಾಕೋಣ. ಇದು 2-3 ಸಲ ತೊಳೆದಿದ್ದೀನಿ ಬೇಳೆನೂ ಇದು ಕಾಳು. ಇದಕ್ಕೆ ಇವಾಗ ನಾನು ಸೊಪ್ಪು ಇಡ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, 1 ಸ್ಪೂನು ಜೀರಿಗೆ, ಇದು ಬೆಳ್ಳುಳ್ಳಿ ಒಂದು 8-10 ಎಸ್ಲು, ಇದು 10 ಹಸಿಮೆಣ್ಸಿನ್ಕಾಯಿ. ನೀವು ಖಾರ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಖಾರ ಬೇಕಂದರೆ ಇನ್ನೊಂದೆರಡು ಹಾಕ್ಕೋಬೋದು, ಇಲ್ಲಾಂದರೆ ಇದು ಕರೆಕ್ಟಾಗಿ ಆಗುತ್ತೆ ಮೀಡಿಯಮ್ಮು. ಇದು 3 ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಯಿ ಸೊಪ್ಪು, ನಾವು ಸಬ್ಸಿಗೆ ಸೊಪ್ಪು, ಬೆರಕೆ ಸೊಪ್ಪೆಲ್ಲ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪುಗಳು ಹಾಕಿ ಮಾಡಬೇಕಿದು. ನೋಡಿ, ಇದು ಕಲ್ಲುಪ್ಪು ತಗೊಂಡಿದ್ದೀನಿ 4 ಸ್ಪೂನು, ಇದನ್ನು ಹಾಕ್ತೀನಿ. ಇದಕ್ಕೆ 2 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಇದು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ 5 ವಿಷಲ್ ಹಾಕ್ಸೋಣ ಇದನ್ನು. ನೀರು ಸೊಪ್ಪಿಗಿಂತ ಕೆಳಗಡೆನೇ ಇರಲಿ, ಜಾಸ್ತಿ ಆಗಬಾರ್ದು. ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕ್ಕೋಬೋದು. ಇದು ಮುಚ್ಚಳ ಕ್ಲೋಸ್ ಮಾಡಿ 5 ವಿಷಲ್ ಹಾಕಿಸ್ತೀನಿ. ಆಗಿದೆ ಫ್ರೆಂಡ್ಸ್, ಈಗ 5 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಇದನ್ನು ಇವಾಗ ಮೇಲ್ಗಡೆದೇ ಸೊಪ್ಪನ್ನು ಇದು ಫಿಲ್ಟರ್ ಮಾಡ್ಕೊತೀನಿ. ನೋಡಿ, ಇದರಲ್ಲಿ ಹಾಕೊಳ್ಳೋಣ ಸೊಪ್ಪೆಲ್ಲನ. ಸೊಪ್ಪಂಥದ್ದೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆ ಹಾಗೆ ಬಿಟ್ಕೊಬಿಡೋಣ, ಫುಲ್ ಮಸಿಬಾರ್ದು ಇದನ್ನು, ಫುಲ್ ನುಣ್ಣಗಾದರೆ ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಇದು ಬಸ್ಕೊಂಡಿದ್ನಲ್ಲ, ಇದು ಬೇಳೆ ಕಟ್ಟು, ಇದಕ್ಕೆ ಹಾಕೊಬಿಡೋಣ. ಹಾಕ್ಕೊಂಡು ಈ ಸೊಪ್ಪನ್ನು ಇದಕ್ಕೆ ಹಾಕೊಳ್ಳೋಣ ಪಾತ್ರೆಗೆ.
ಕಟ್ಟಿದೆಯಲ್ಲ, ಇದಕ್ಕೆ ನಾವು ಪೌಡ್ರ್ ಮಾಡ್ಕೊಂಡಿದ್ದು ಇದನ್ನು 3 ಸ್ಪೂನ್ ಹಾಕ್ಕೊಳ್ಳೋಣ. ಇದಕ್ಕೆ 1, 2, 3 ಹಾಕ್ಬಿಟ್ಟು ಇದು ಸ್ವಲ್ಪ ಮಳ್ಳಸ್ಕೋಬೇಕು. ಕಲಿಸ್ಬಿಡಿ, ಇದು ಫುಲ್ಲು ಎಲ್ಲ ಕಲ್ತ್ಕೊಳ್ಳುತ್ತೆ. ಫ್ರೆಂಡ್ಸ್, ಇದು ಪೌಡ್ರ್ ಹಾಕಿದ್ದೀವಲ್ಲ, ಇದು ಸ್ವಲ್ಪ ಕುದೀಲಿ. ಅಷ್ಟೊತ್ತಿಗೆ ಇದನ್ನು ಸೊಪ್ಪನ್ನು ಬೇರೆ ಇಟ್ಕೊಂಡಿದ್ವಲ್ಲ, ಇದನ್ನು ಮಸ್ಕೊಳ್ಳೋಣ. ಇದರಲ್ಲಿ ಸೊಪ್ಪೆಲ್ಲ ಚೆನ್ನಾಗಿ ಮಸ್ಕೊಬಿಡ್ಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಮಸ್ಕೊಂಡಿದ್ದೀನಿ ಇದನ್ನು. ಇದನ್ನ ಇವಾಗ ಇದಕ್ಕೆ ಬಗ್ಗಿಸ್ಕೊಬಿಡೋಣ. ಇದು ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಸಾಂಬಾರು. ಇದು ಇನ್ನೂ ಸ್ವಲ್ಪ ಮಳ್ಬೇಕು. ಇವಾಗ ಸಾಂಬಾರು ಪೌಡ್ರ್ ಹಾಕಿದ್ದೀವಲ್ಲ, ಅದೆಲ್ಲ ಕಲ್ತ್ಕೋಬೇಕಂದ್ರೆ ಸ್ವಲ್ಪ ಮಳ್ಳಸ್ಬೇಕು ಸಾಂಬಾರು. ಆಮೇಲೆ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಮಳ್ಳಲಿ. ನೋಡಿ ಫ್ರೆಂಡ್ಸ್, ಈಗ ಈ ಥರ ಆಗಿದೆ ನೋಡಿ. ಇಷ್ಟು ಗಟ್ಟಿ ಬರಬೇಕು ಇದು ಸಾಂಬಾರು. ಇದೊಂದು 6 ಜನ 7 ಜನ ಊಟ ಮಾಡ್ಬೋದು. ಇದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ಅಷ್ಟು ಎಣ್ಣೆ ಹಾಕೊಳ್ಳೋಣ. ಅರ್ಧ ಸ್ಪೂನು ಸಾಸಿವೆ ಈಗ ಹಾಕೊಳ್ಳೋಣ. ಎಣ್ಣೆ ಕಾದಿದೆ ನೋಡಿ. ಇವಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು ಇದು ಒಗ್ಗರಣೆ. ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಈಗ ನೋಡಿ, ಈ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸರ್ವ್ ಮಾಡೋಣ. ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ, ದೋಸೆಗೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಸೊಪ್ಪು ನಾವು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರು. ನೋಡಿ, ಇದು ಮಸ್ಸೊಪ್ಪಿಗೆ ತುಪ್ಪ ಹಾಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೀವು. ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.